ಇಂದು ಹುಣ್ಣಿಮೆ ದಿನ ಚಂದ್ರಗ್ರಹಣವು ಮುಗಿದ ಬಳಿಕ ಗರ್ಭಿಣಿ ಇರುವ ಮಹಿಳೆಯರು ಹಾಗೂ ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಮತ್ತು ಹಿರಿಯ ನಾಗರಿಕರು ಗ್ರಹಣದ ನಂತರ ಕೆಲವು ನಿಯಮಗಳ ಪಾಲನೆ ಮಾಡೋದ್ರಿಂದ ಗ್ರಹಣ ದೋಷಗಳಿಂದ ಹಾಗೂ ಗ್ರಹಣದ ದುಷ್ಪರಿಣಾಮಗಳಿಂದ ಪಾರಾಗಬಹುದಾಗಿದೆ. ಚಂದ್ರಗ್ರಹಣದ ನಂತರ ಯಾರೆಲ್ಲ ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಹಾಗೂ ಗ್ರಹಣದ ನಂತರ ಏನು ಮಾಡಬೇಕು ಎನ್ನುವ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಈ ಗ್ರಹಣದ ಪ್ರಭಾವದಿಂದಾಗಿ ಯಾವೆಲ್ಲ ರಾಶಿಗಳ ಮೇಲೆ ಈ ಗ್ರಹಣದ ನಂತರ ಹೇಗೆ ಪ್ರಭಾವವನ್ನು ಬೀರಿ ಯಾವ ರಾಶಿಗೆ ಯಾವ ಫಲವನ್ನು ದೊರೆಯಲಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಗ್ರಹಣ ಮುಗಿದ ನಂತರ ತಪ್ಪದೇ ಈ ವಿಡಿಯೋವನ್ನು ನೋಡಿ. ಬನ್ನಿ, ನೀವು ಕೂಡ ಗ್ರಹಣ ಮತ್ತು ದೇವರ ಮೇಲೆ ನಂಬಿಕೆ ಉಳ್ಳವರಾಗಿದ್ದರೆ ತಪ್ಪದೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ರಾಹುಗ್ರಸ್ತ ಚಂದ್ರಗ್ರಹಣ ಇದೆ. ಗ್ರಹಣದ ಪರಿಣಾಮ ಪ್ರಕೃತಿಯ ಮೇಲೆ ಹಾಗೂ ಮನುಷ್ಯರ ಮೇಲೆ ಇರುತ್ತದೆ. ಮನುಷ್ಯರ ವಿಚಾರಕ್ಕೆ ಬಂದಾಗ ವೈದಿಕ ಜ್ಯೋತಿಷ್ಯದ ಅನ್ವಯ ರಾಶಿಯ ಆಧಾರದಲ್ಲಿ ಗ್ರಹಣದ ಶುಭಾಶುಭ ಫಲಗಳನ್ನು ಹೇಳಲಾಗುತ್ತದೆ. ಗ್ರಹಣವು ಕುಂಭರಾಶಿಯಲ್ಲಿ ಸಂಭವಿಸುತ್ತಿದೆ. ಶತಭಿಷ ನಕ್ಷತ್ರ ಕುಂಭರಾಶಿಯವರು ಹಾಗೂ ಪೂರ್ವಭಾದ್ರ ನಕ್ಷತ್ರದ ಕುಂಭ ಹಾಗೂ ಮೀನ ರಾಶಿಯವರು ಶ್ಲೋಕವನ್ನು ಒಂದು ಚೀಟಿಯಲ್ಲಿ ಬರೆದು ಗ್ರಹಣ ಕಾಲದಲ್ಲಿ ತಮ್ಮ ಬಳಿ ಇಟ್ಟುಕೊಂಡಿದ್ದು, ಗ್ರಹಣ ಸಂಪೂರ್ಣವಾದ ನಂತರದಲ್ಲಿ ಉದ್ದು, ಭತ್ತ ಅಥವಾ ಅಕ್ಕಿ ಚಂದ್ರಬಿಂಬದೊಂದಿಗೆ ತಮ್ಮಿಂದ ಸಾಧ್ಯವಾದಷ್ಟು ದಾನ ದಕ್ಷಿಣೆಯನ್ನು ಕೊಡಬೇಕು. ಶ್ಲೋಕ: ಯೋ ಸೌ ವಜ್ರಧರೋ ದೇವಃ ಆದಿತ್ಯಾನಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಘೋತ ಗ್ರಹಪೀಡಂ ವ್ಯಾಪೋಹತು. ಯೋ ಸೌ ದಂಡಧರೋ ದೇವಃ ಯಮೋ ಮಹಿಷಾವಾಹನಃ ಚಂದ್ರಗ್ರಹೋಪರೋಘೋತ ಗ್ರಹಪೀಡಂ ವ್ಯಾಪೋಹತು. ಯೋ ಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋಪರಾಗೋತ ಗ್ರಹಪೀಡಂ ವ್ಯಾಪೋಹತು. ರಾಹುಗ್ರಸ್ತ ಚಂದ್ರಗ್ರಹಣ ಯಾವ ರಾಶಿಗೆ ಏನು ಫಲ? ಶುಭ ಫಲ ಧನಸ್ಸು, ಕನ್ಯಾ, ಮೇಷ ಹಾಗೂ ವೃಷಭ. ಅಶುಭ ಫಲ ಕುಂಭ, ಮೀನ, ಕರ್ಕಾಟಕ ಹಾಗೂ ವೃಶ್ಚಿಕ. ಮಿಶ್ರ ಫಲ ಸಿಂಹ, ತುಲಾ, ಮಕರ ಮತ್ತು ಮೀನ. ಮುಖ್ಯವಾಗಿ ಅಶುಭ ಫಲಗಳು ಎಂದಿರುವ ಕುಂಭ, ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಯವರು ಬಹಳ ಎಚ್ಚರಿಕೆ ಹಾಗೂ ಮುಂಜಾಗ್ರತೆಯನ್ನು ವಹಿಸಬೇಕು. ಮೇಷದಿಂದ ಮೀನ ರಾಶಿಯ ತನಕ ರಾಹುಗ್ರಸ್ತ ಚಂದ್ರಗ್ರಹಣದ ಫಲಾಫಲ ಹೀಗಿದೆ. ಮೇಷ, ನಿಮ್ಮ ರಾಶಿಯವರಿಗೆ ಈ ಗ್ರಹಣವು ಶುಭ ಫಲವನ್ನು ತರುತ್ತದೆ. ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಇಲ್ಲಿಯವರೆಗೆ ಕಾಡುತ್ತಿದ್ದ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೆ ಮಾರ್ಗೋಪಾಯಗಳು ಗೋಚಾರವಾಗುತ್ತವೆ. ಮುಂದಕ್ಕೆ ಕಾಕುತ್ತಾ ಬರುತ್ತಿದ್ದ ನಿರ್ಧಾರಗಳು ತೆಗೆದುಕೊಳ್ಳುತ್ತೀರಿ. ವಾಹನ, ಸೈಟು, ಮನೆ ಖರೀದಿ ಇತ್ಯಾದಿಗಳನ್ನು ಮಾಡಬೇಕು ಎಂದುಕೊಳ್ತಾ ಇರುವವರಿಗೆ ಇದು ಸಾಧ್ಯವಾಗಲಿದೆ. ನಿಮಗೆ ಬರಬೇಕಾದ ಸಾಲ ಅಥವಾ ಈಗಾಗಲೇ ಕೆಲಸ ಮಾಡಿಕೊಟ್ಟು ನಿಮಗೆ ಬರಬೇಕಾದ ಹಣ ಬಾಕಿ ಉಳಿದು ಹೋಗಿದೆ ಅಂತಾದಲ್ಲಿ ಅದು ವಸೂಲಾಗುವ ಅವಕಾಶಗಳು ಉದ್ಭವಿಸುತ್ತವೆ. ಅದನ್ನು ಬಳಸಿಕೊಳ್ಳುವುದು ಸಹ ಮುಖ್ಯವಾಗುತ್ತದೆ. ವಿದೇಶಕ್ಕೆ ತೆರಳುವಂಥ ಅವಕಾಶಗಳು ನಿಮ್ಮಲ್ಲಿ ಕೆಲವರಿಗೆ ದೊರೆಯಬಹುದು.
ವಿಲಾಸಿ ವಸ್ತುಗಳ ಖರೀದಿ ಯೋಗ ಸಹ ಇದೆ. ವೃಷಭ ರಾಶಿ. ಉದ್ಯೋಗ ವಿಚಾರದಲ್ಲಿ ಉತ್ತಮವಾದ ಬೆಳವಣಿಗೆಗಳನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮ ಸಾಮರ್ಥ್ಯಕ್ಕೆ, ಪರಿಶ್ರಮಕ್ಕೆ ಇಷ್ಟು ಸಮಯ ಸಿಗಬೇಕಾದ ಮನ್ನಣೆ, ಮಾನ್ಯತೆ ದೊರೆಯುತ್ತಿಲ್ಲ ಎಂದು ಚಿಂತೆಗೆ ಗುರಿಯಾಗಿರುವವರು ಈಗ ನಿಟ್ಟುಸಿರು ಬಿಡುವಂತಾಗಲಿದೆ. ನಿಮ್ಮಲ್ಲಿ ಕೆಲವರಿಗೆ ಉದ್ಯೋಗದಲ್ಲಿ ಬಡ್ತಿ, ವೇತನ ಹೆಚ್ಚಳ, ಬೆಳವಣಿಗೆಗೆ ಅವಕಾಶ ಇರುವಂತಹ ಸ್ಥಳ, ಹುದ್ದೆಗೆ ವರ್ಗಾವಣೆ ಇವೆಲ್ಲ ಆಗಬಹುದು. ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ಆಯೋಜಿಸಬೇಕು ಎಂದುಕೊಂಡು ಅದು ಮುಂದಕ್ಕೆ ಹೋಗ್ತಾ ಬಂದಿದ್ದಲ್ಲಿ ಈ ಅವಧಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವುದಕ್ಕೂ ಹಾಗೂ ಆ ಮೂಲಕ ನೆಮ್ಮದಿ ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಸೋದರ ಸೋದರಿಯರ ಅಥವಾ ಸೋದರ ಸಂಬಂಧಿಗಳ ಜೊತೆಗೆ ಮನಸ್ತಾಪಗಳು ಏನಾದರೂ ಇದ್ದಲ್ಲಿ ಅವುಗಳನ್ನು ಬಗೆಹರಿಸಿಕೊಳ್ಳಲು ಬೇಕಾದ ವೇದಿಕೆ ಸಿಗಲಿದೆ. ಮಿಥುನ ರಾಶಿ. ನಿಮ್ಮಲ್ಲಿ ಯಾರಿಗೆ ಪಿತ್ರಾರ್ಜಿತ ಆಸ್ತಿ ವ್ಯಾಜ್ಯಗಳು ಇರುತ್ತದೋ ಅಂಥವುಗಳನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾದ ಅವಕಾಶ ದೊರೆಯಲಿದೆ. ಇನ್ನು ಇದೇ ವೇಳೆ ಕೆಲವು ಕೆಲಸ ಕಾರ್ಯಗಳು ಒಂದು ಸಲಕ್ಕೆ ಮುಗಿಯುವುದೇ ಇಲ್ಲ. ತಂದೆ ಅಥವಾ ತಾಯಿ ಸಮಾನನಾದವರ ಅನಾರೋಗ್ಯ ಸಮಸ್ಯೆ ಚಿಂತೆಗೆ ಕಾರಣ ಆಗಲಿದೆ. ಇನ್ನು ಅವರಿಗಾಗಿ ಖರ್ಚು ವೆಚ್ಚಗಳು ಸಹ ಹೆಚ್ಚಾಗಬಹುದು. ನಿಮ್ಮಲ್ಲಿ ಯಾರು ಷೇರು, ಮ್ಯೂಚುವಲ್ ಫಂಡ್ ಅಥವಾ ಸಟ್ಟ ವ್ಯವಹಾರಗಳನ್ನು ಮಾಡ್ತಿದ್ದೀರಿ ಅಂಥವರು ಹೂಡಿಕೆ ಅಂತ ಬಂದಾಗ ನಿಯಂತ್ರಣದಲ್ಲಿ ವ್ಯವಹಾರ ಮಾಡುವುದು ಕ್ಷೇಮ. ಅತಿಯಾದ ಲಾಭದ ಆಸೆಗೆ ಬಿದ್ದು ಅಸಲು ಹಣವನ್ನೇ ಕಳೆದುಕೊಳ್ಳುವಂತಾಗಬಹುದು. ಅದೃಷ್ಟ ಪರೀಕ್ಷೆಗೆ ಇಳಿಯುವ ಮುಂಚೆ ಅದರಿಂದ ಆಗಬಹುದಾದ ಆರ್ಥಿಕ ಪರಿಣಾಮಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಕರ್ಕಾಟಕ. ನಿಮ್ಮ ಆರೋಗ್ಯದ ಬಗ್ಗೆ ವಿಪರೀತವಾದ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಅದರಲ್ಲೂ ಮೂತ್ರ ಸೋಂಕು, ಕಿಡ್ನಿ ಸ್ಟೋನ್, ಫ್ಯಾಟಿ ಲಿವರ್, ಗಂಭೀರ ಸ್ವರೂಪದ ತೊಂದರೆ, ಪ್ಯಾಂಕ್ರಿಯಾಸ್ಗೆ ಸಂಬಂಧಿಸಿದ ಅನಾರೋಗ್ಯ ಸಮಸ್ಯೆಗಳು ಇಂಥವುಗಳು ಕಾಣಿಸಿಕೊಳ್ಳಬಹುದು. ಅಥವಾ ಈಗಾಗಲೇ ಸಮಸ್ಯೆ ಇದೆ ಎಂದಾದಲ್ಲಿ ಅದು ಉಲ್ಬಣಿಸಬಹುದು. ಇತರರಿಗೆ ಸಹಾಯ ಆಗಲಿ ಎಂದು ನೀವಾಡಿದ ಮಾತು ಹಾಗೂ ತೆಗೆದುಕೊಂಡ ನಿರ್ಧಾರಗಳು ನಿಮಗೆ ಸಮಸ್ಯೆಯಾಗಿ ಕಾಡಲಿಕ್ಕೆ ಆರಂಭಿಸಲಿದೆ. ಇನ್ನು ಯಾವುದೇ ವ್ಯಕ್ತಿ ಅಥವಾ ಘಟನೆಗೆ ಸಂಬಂಧಿಸಿದಂತೆ ಉದ್ಭವಿಸುವ ಪ್ರಶ್ನೆಗಳನ್ನು ಅಲ್ಲಿಂದಲ್ಲಿಗೆ ಕೇಳಿ ಬಗೆಹರಿಸಿಕೊಳ್ಳುವುದು ಉತ್ತಮ. ವಾಹನ ಚಾಲನೆ ಮಾಡುವಾಗ ಕೂಡ ಸಾಮಾನ್ಯವಾಗಿ ಇರುವುದಕ್ಕಿಂತ ಹೆಚ್ಚಿನ ಮುಂಜಾಗ್ರತೆ ಅಗತ್ಯ ಇರುತ್ತದೆ. ಏಕಾಗ್ರತೆ ಇಲ್ಲ, ಮನಸ್ಸು ಒಂದು ಕಡೆ ಸ್ಥಿರವಾಗಿ ನಿಲ್ಲುತ್ತಿಲ್ಲ ಎಂದಾದಲ್ಲಿ ಅಪಾಯ ತಂದೊಡ್ಡಬಹುದಾದ ಕೆಲಸಗಳಲ್ಲಿ ತೊಡಗಿಕೊಳ್ಳಬೇಡಿ. ಸಿಂಹರಾಶಿ. ನಿಮ್ಮಲ್ಲಿ ಯಾರಿಗೆ ವಿವಾಹ ವಯಸ್ಕರಿದ್ದೀರಿ ಅಂತವರಿಗೆ ಮದುವೆ ನಿಶ್ಚಯ ಆಗುವ ಯೋಗ ಇದೆ. ಒಂದು ವೇಳೆ ಈಗಾಗಲೇ ಮದುವೆ ನಿಶ್ಚಯ ಆಗಿದೆ, ದಿನಾಂಕ ನಿಗದಿ ಮತ್ತಿತರ ವಿಚಾರಗಳು ಮುಂದಕ್ಕೆ ಹೋಗ್ತಿದೆ ಅಂತಾದಲ್ಲಿ ಅದಕ್ಕಿರುವ ಅಡೆತಡೆ ಗೊಂದಲಗಳು ನಿವಾರಣೆಯಾಗಲಿವೆ. ಮಾತಿನ ಮೇಲೆ ಹಿಡಿತ ಇರಿಸಿಕೊಳ್ಳಿ. ಅತ್ಯುತ್ಸಾಹದಲ್ಲಿ ಆಡಿದ ಮಾತುಗಳು ಸಮಸ್ಯೆಯಾಗಿ ಪರಿಣಮಿಸಬಹುದು. ಆದ್ದರಿಂದ ಎಲ್ಲಿ ಹಾಗೂ ಎಷ್ಟು ಮಾತು ಮತ್ತು ಯಾವ ಸಮಯದಲ್ಲಿ ಮೌನವಾಗಿರಬೇಕೆಂದು ತಿಳಿದುಕೊಳ್ಳಿ. ವಿದೇಶಿ ಪ್ರವಾಸ ತೆರಳಬೇಕು ಅಥವಾ ಅಲ್ಲಿಯೇ ವ್ಯಾಸಂಗ ಮಾಡಬೇಕು, ಉದ್ಯೋಗ ಮಾಡಬೇಕು ಎಂದುಕೊಳ್ಳುತ್ತಿರುವವರು ಬಹಳ ಎಚ್ಚರಿಕೆಯಿಂದ ವಹಿಸಬೇಕು. ದಂಪತಿ ಮಧ್ಯೆ ಈಗಾಗಲೇ ವಿರಸ ಇದೆ, ಮಾತು ಆಡದಷ್ಟು ಸಂಬಂಧ ಅಳಸಿದೆ ಎಂದಿದ್ದಲ್ಲಿ ಸರಿಪಡಿಸಿಕೊಳ್ಳುವುದಕ್ಕೆ ಸಿಗುವ ವೇದಿಕೆ.
ಹಾಗೂ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವುದು ಮುಖ್ಯ. ಕನ್ಯಾ ರಾಶಿ. ಇಲ್ಲಿಯವರೆಗೆ ಅಡೆತಡೆಯಾಗಿ ನಿಂತು ಹೋಗಿದ್ದ ಅಥವಾ ತಡವಾಗಿದ್ದ ಕೆಲಸಕ್ಕೆ ವೇಗ ದೊರಕಲಿದೆ. ಆರೋಗ್ಯ ವಿಚಾರದಲ್ಲಿ ಸಮಸ್ಯೆ ಆಗಿ ತೊಂದರೆ ಏನಾದರೂ ಅನುಭವಿಸ್ತಾ ಇದ್ದಲ್ಲಿ ಅದಕ್ಕೆ ಬೇಕಾದ ಸೂಕ್ತ ವೈದ್ಯೋಪಚಾರಗಳು ದೊರೆಯಲಿವೆ. ಹಣಕಾಸು ಹರಿವು ಸರಾಗವಾಗಿ ಆಗಲಿದೆ. ಶತ್ರುಗಳ ವಿರುದ್ಧ ನಿಮ್ಮ ಕೈ ಮೇಲಾಗಲಿದೆ. ಬ್ಯಾಂಕ್ ಅಥವಾ ಬ್ಯಾಂಕೇತರ ಸಂಸ್ಥೆಗಳಿಂದ ಸಾಲಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದಲ್ಲಿ ದೊರೆಯಲಿದೆ. ನೀವು ಈಗಾಗಲೇ ಕೆಲಸ ಮಾಡಿಯಾಗಿದೆ, ಅದರಿಂದ ಬರಬೇಕಾದ ಪೂರ್ಣ ಪ್ರಮಾಣದ ಹಣವು ಬಂದಿಲ್ಲ ಅಂತಾದರೆ ಅದು ವಸೂಲಿಯಾಗುವ ಸಾಧ್ಯತೆ ಇರುತ್ತದೆ. ಪ್ರಯತ್ನ ಮಾಡುವುದು ಮುಖ್ಯವಾಗುತ್ತದೆ. ಈಗಾಗಲೇ ಸೈಟು ಇದೆ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೇವೆ ಎಂದಿರುವವರಿಗೆ ಅದು ಕೂಡ ಸಾಧ್ಯವಾಗಲಿದೆ. ಮಕ್ಕಳಿಂದ ಕೂಡ ವಿವಿಧ ಬಗೆಯ ಅನುಕೂಲಗಳು ನಿಮಗೆ ಒದಗಿ ಬರಲಿವೆ. ತುಲಾರಾಶಿ. ಮಕ್ಕಳ ವಿಚಾರವಾಗಿ ಬಹಳ ಚಿಂತೆ ಯೋಚನೆಗಳಾಗಲಿವೆ. ಒಂದು ವೇಳೆ ಮನೆಯ ರೆನೋವೇಷನ್ ಕೈಗೊಂಡಿದ್ರೆ ವಿಪರೀತ ಖರ್ಚಾಗಲಿದೆ. ಅಂದರೆ ಅಂದುಕೊಂಡ ಅಥವಾ ಬಜೆಟ್ಗಿಂತ ಹೆಚ್ಚಿನ ಮೊತ್ತವೂ ಖರ್ಚಾಗಲಿದೆ. ಕೆಲವು ಕೆಲಸಗಳನ್ನು ಆಲಸ್ಯದ ಕಾರಣಕ್ಕೆ ಮುಂದಕ್ಕೆ ಹಾಕಿ ಕೈಯಿಂದ ಹಣ ಕಳೆದುಕೊಳ್ಳುವಂತಹ ಯೋಗ ಇರುತ್ತದೆ. ಡೆಡ್ಲೈನ್ ಒಳಗಾಗಿ ಕೆಲಸ ಸಂಪೂರ್ಣ ಮಾಡುವ ಕಡೆಗೆ ಲಕ್ಷ್ಯವನ್ನು ನೀಡಿ. ನಿಮ್ಮಲ್ಲಿ ಕೆಲವರಿಗೆ ಈ ಹಿಂದೆ ನೀವು ಎಲ್ಲಿ ಕೆಲಸ ಮಾಡಿದ್ದೀರಿ ಎಲ್ಲಿಂದ ಮತ್ತೆ ದೊಡ್ಡ ಮಟ್ಟದ ಆರ್ಡರ್ ಹುಡುಕಿಕೊಂಡು ಬರುವಂತಹ ಯೋಗವಿದೆ. ಉದ್ಯೋಗ ಸ್ಥಳದಲ್ಲಿ ಹೆಚ್ಚುವರಿ ಜವಾಬ್ದಾರಿಯನ್ನು ನೀಡಿ ಪ್ರಮೋಷನ್ ಸಹ ಕೊಡಬಹುದು. ಈಗಾಗಲೇ ವೇತನ ಹೆಚ್ಚಳಕ್ಕಾಗಿ ಕೇಳಿದ್ದಲ್ಲಿ ಅಂದುಕೊಂಡ ಪ್ರಮಾಣದಲ್ಲಿ ಅಲ್ಲವಾದರೂ ಸಮಾಧಾನ ಆಗುವ ಮಟ್ಟಿಗಾದರೂ ಸಂಬಳ ಹೆಚ್ಚಾಗಬಹುದು. ಆದರೆ ಒಂದಲ್ಲ ಒಂದು ಬಗೆಯಲ್ಲಿ ಮಾನಸಿಕ ಕಿರಿಕಿರಿ ಇರುತ್ತದೆ. ವೃಶ್ಚಿಕ ರಾಶಿ. ಮಾತಿನ ಮೇಲೆ ಲಕ್ಷ್ಯ ಇರಲಿ. ಪದ ಬಳಕೆ ಏನು ಮಾಡ್ತೀರಿ, ಯಾರ ಬಗ್ಗೆ ಏನು ಮಾತನಾಡ್ತೀರಿ ಎಂಬ ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ಸೋಷಿಯಲ್ ಮೀಡಿಯಾ ಬಳಕೆ ಮಾಡುತ್ತಿರುವವರು ಪೋಸ್ಟ್ ಮಾಡುವ ಮುನ್ನ ಅದರಿಂದ ಏನು ಪರಿಣಾಮಗಳಾಗಬಹುದು ಎಂಬ ಕಡೆಗೂ ಆಲೋಚನೆ ಮಾಡಬೇಕು. ತಾಯಿ ಅಥವಾ ತಾಯಿ ಸಮಾನರಾದವರ ಆರೋಗ್ಯದಿಂದ ಆತಂಕ ಉಂಟಾಗಬಹುದು. ಒಂದು ವೇಳೆ ಈಗಾಗಲೇ ಆರೋಗ್ಯ ಸಮಸ್ಯೆಗಳು ಇವೆ ಎಂದಾದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಮನಸ್ಸಿಗೆ ಹಾನಿಯಾಗುವಂಥ ಬೆಳವಣಿಗೆಗಳಾಗಲಿವೆ. ನಿಮ್ಮ ವಿರುದ್ಧ ದೂರು ನೀಡುವುದು, ಚಾಡಿ ಹೇಳುವುದು ಇವೇ ಮೊದಲಾದ ಫಲಗಳನ್ನು ಕಾಣಲಿದ್ದೀರಿ. ಸೋದರ ಸೋದರಿಯರ ಜೊತೆಗೆ ವಾಗ್ವಾದ, ಮನಸ್ತಾಪಗಳು ಏರ್ಪಡಲಿವೆ. ಅವರು ನಿಮ್ಮ ಬಗ್ಗೆ ಅಪಪ್ರಚಾರ ಸಹ ಮಾಡಬಹುದು. ಧನಸ್ಸು. ಪಿತ್ರಾರ್ಜಿತ ಆಸ್ತಿ ವಿಚಾರಗಳಲ್ಲಿ ವ್ಯಾಜ್ಯಗಳೇನಾದರೂ ಇದ್ದಲ್ಲಿ ಅವುಗಳನ್ನು ಬಗೆಹರಿಸಿಕೊಳ್ಳಬಹುದು. ಸೋದರ ಸೋದರಿಯರ ಜೊತೆಗಿನ ಮನಸ್ತಾಪಗಳಿದ್ದಲ್ಲಿ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾದ ವೇದಿಕೆ ದೊರೆಯಲಿದೆ. ಒಂದು ವೇಳೆ ಸಂಗಾತಿಗೇನಾದರೂ ಆಸ್ತಿ ಪಾಸ್ತಿ, ಹಣಕಾಸು ಏನಾದರೂ ಬರಬೇಕಾಗಿದ್ದಲ್ಲಿ ಅದು ಕೂಡ ಬರುವಂಥ ಅವಕಾಶಗಳಿರುತ್ತದೆ. ನಿಮ್ಮ ಮೇಲೆ ಏನಾದರೂ ದೂರುಗಳು ದಾಖಲಾಗಿದ್ದು ಕೋರ್ಟು ಕಚೇರಿ ಅಂತೇನಾದರೂ ಅಲೆದಾಡ್ತಾ ಇದ್ದಲ್ಲಿ ಅದನ್ನು ಮಾಡಿಸಿಕೊಳ್ಳುವುದಕ್ಕೆ ಬಾಗಿಲುಗಳು ತೆರೆದುಕೊಳ್ಳಲಿವೆ. ಧೈರ್ಯದಿಂದ ನೀವು ಕೈಗೊಂಡ ತೀರ್ಮಾನಗಳು ಫಲ ನೀಡಲಿವೆ. ಈಗಾಗಲೇ ನೀಡಿದ ಸಾಲವನ್ನು ವಾಪಸ್ ಕೊಡದೆ ನಿಮಗೆ ಯಾರಾದರೂ ಸತಾಯಿಸ್ತಾ ಇದ್ದಲ್ಲಿ ಅದನ್ನು ವಸೂಲಿ ಮಾಡುವುದು ಹೇಗೆ ಎಂಬ ಮಾರ್ಗೋಪಾಯಗಳು ಸಿಗಲಿವೆ. ಪ್ರಭಾವಿಗಳು ನಿಮ್ಮ ನೆರವಿಗೆ ನಿಲ್ಲುವ ಸಾಧ್ಯತೆಗಳು ಸಹ ಇವೆ. ಮಕರ, ದಂಪತಿ ಮಧ್ಯೆ ಭಿನ್ನಾಭಿಪ್ರಾಯ ಇದ್ದಲ್ಲಿ ಬಗೆಹರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿದೆ. ಒಂದು ವೇಳೆ ನಿಮ್ಮದೇ ಹಠಮಾರಿತನದಿಂದ ಯಾವುದಾದರೂ ಸಂಬಂಧ ಸ್ನೇಹದಲ್ಲಿ ಬಿರುಕು ಉಂಟಾಗಿ ಮಾತು ಬಿಟ್ಟಿದ್ದಲ್ಲಿ ಅದನ್ನು ಸರಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗಲಿದೆ. ಖರ್ಚಿನ ವಿಚಾರದಲ್ಲಿ ನಿಗಾ ಇಟ್ಟುಕೊಳ್ಳಬೇಕು. ನಿಮಗೆ ಬರಬೇಕಾದ ಹಣ ಸಮಯಕ್ಕೆ ಸರಿಯಾಗಿ ಬಾರದ ಕಾರಣದಿಂದ ಒತ್ತಡದ ಸನ್ನಿವೇಶ ಸೃಷ್ಟಿಯಾಗಲಿದೆ. ಆದ್ದರಿಂದ ನಿಮಗೆ ಯಾವುದೋ ಹಣ ಬರುತ್ತದೆ, ಅದನ್ನು ಕೊಡಬಹುದು ಎಂಬ ಧೈರ್ಯದಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆ ಜಾಸ್ತಿ ಮಾಡಿದ್ದಲ್ಲಿ ಅಥವಾ ಅಳತೆಗೆ ಮೀರಿ ಖರ್ಚು ವೆಚ್ಚಗಳೇನಾದರೂ ಮಾಡಿ ಆ ನಂತರ ಪರಿತಪಿಸುವಂತೆ ಆಗಲಿದೆ. ಕಣ್ಣಿನ ಆರೋಗ್ಯದ ಕಡೆಗೆ ಹೆಚ್ಚು ಲಕ್ಷ್ಯ ನೀಡಿ. ಅದೇ ರೀತಿ ಅಜೀರ್ಣ ಸಮಸ್ಯೆ ಕಾಡಬಹುದು. ಆಹಾರ ಪಥ್ಯದ ಬಗ್ಗೆ ಸಾಮಾನ್ಯವಾಗಿ ತೆಗೆದುಕೊಳ್ಳುವಂತೆ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ. ಕುಂಭರಾಶಿ, ನಿಮ್ಮದೇ ರಾಶಿಯಲ್ಲಿ ಗ್ರಹಣ ಸಂಭವಿಸುತ್ತಿರುವುದರಿಂದ ಬಹಳ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ವಾಹನ ಚಾಲನೆ ಮಾಡದಿರುವುದು ಉತ್ತಮ. ಇನ್ನು ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಹೊಟ್ಟೆ, ಹೃದಯ, ಬೆನ್ನು, ಕಾಲು, ದೇಹ ಈ ಭಾಗಗಳಲ್ಲಿನ ನೋವು ವಿಪರೀತ ಕಾಡಲಿದೆ. ನಿಮ್ಮದಲ್ಲದ ತಪ್ಪಿಗೆ ಭಾರಿ ಬೆಲೆಯನ್ನು ತರಬೇಕಾಗುತ್ತದೆ. ಮನಸ್ಸಿನ ಮೇಲೆ ಹತೋಟಿಯನ್ನು ಇರಿಸಿಕೊಳ್ಳಿ. ಯಾರದೋ ಮೇಲಿನ ಪ್ರತಿಷ್ಠೆಗಾಗಿ ನೀವು ಕೈಗೊಳ್ಳುವ ನಿರ್ಧಾರ ಹಾಗೂ ಮಾಡುವ ಕೆಲಸಗಳಿಂದ ನಿಮ್ಮ ಸ್ವಂತ ಜನರನ್ನ, ಹಿತೈಷಿಗಳನ್ನೇ ಶತ್ರುಗಳನ್ನಾಗಿ ಮಾಡಿಕೊಳ್ಳಲಿದ್ದೀರಿ. ನಿಮಗೆ ವಹಿಸಿದ ಜವಾಬ್ದಾರಿಗಳನ್ನು ಇತರರಿಗೆ ವರ್ಗಾಯಿಸುವುದಕ್ಕೆ ಹೋಗಬೇಡಿ. ಇನ್ನು ನಿಮಗೆ ಚೆನ್ನಾಗಿ ಗೊತ್ತಿರುವ ಕೆಲಸಗಳೇ ಇದ್ದರೂ ಅದನ್ನು ಮನಸ್ಸಿಟ್ಟು ಮಾಡುವುದು ಮುಖ್ಯವಾಗಿರುತ್ತದೆ. ಇತರರು ಹೇಳಿದ ಚಾಡಿ ಮಾತುಗಳ ಬಗ್ಗೆ ಹೆಚ್ಚಿನ ಲಕ್ಷ್ಯ ನೀಡುವುದಕ್ಕೆ ಹೋಗಬೇಡಿ. ಮೀನರಾಶಿ, ನೀವು ಮುಂದೆ ನಿಂತು ಇತರರಿಗೆ ಕೊಡಿಸಿದ ಸಾಲ, ಕೆಲಸಗಳು ಸಮಸ್ಯೆಯಾಗಿ ಮಾರ್ಪಾಡಲಿವೆ. ನಿಮಗೆ ಸಂಬಂಧಿಸಿದ ವಿಷಯಗಳಲ್ಲಿ ಮೂಗು ತೂರಿಸುವುದಕ್ಕೆ ಹೋಗಬೇಡಿ. ನೀವು ಸ್ನೇಹ ಸಂಬಂಧದಲ್ಲಿ ನೀಡಿದ ಸಲಹೆ ಸೂಚನೆಗಳು ಸಹ ದೊಡ್ಡ ತೊಂದರೆಗಳಾಗಲಿವೆ. ಇತರರ ವಸ್ತು ವಾಹನಗಳನ್ನು ಬಳಸುವುದಕ್ಕೆ ಹೋಗಬೇಡಿ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭ ಅಥವಾ ಬಡ್ತಿ ಸಿಗುತ್ತದೆ ಎಂಬ ಆಸೆಯಲ್ಲಿ ಏನಾದರೂ ಹಣ ಹೂಡಿಕೆ ಮಾಡುವುದಕ್ಕೆ ಮುಂದಾದಲ್ಲಿ ಅದರಿಂದ ನಷ್ಟವನ್ನು ಅನುಭವಿಸಲಿದ್ದೀರಿ. ಚೈನ್ಲಿಂಕ್ ವ್ಯವಹಾರಗಳು, ಚೀಟಿ ವ್ಯವಹಾರಗಳು ಇಂತಹವುಗಳಿಂದ ದೂರ ಇದ್ದಲ್ಲಿ ಕ್ಷೇಮ. ಈ ಹಿಂದೆ ಯಾವಾಗಲೂ ನಿಮ್ಮಿಂದ ಆದ ತಪ್ಪಿಗೆ ಈಗ ದಂಡವನ್ನು ಕಟ್ಟಬೇಕಾದ ಸನ್ನಿವೇಶಗಳು ಎದುರಾಗಲಿವೆ. ಕಡಿಮೆ ಬಡ್ಡಿಗೆ ಸಿಗುತ್ತದೆ ಅಂತಲೂ ಅಥವಾ ಜಾಸ್ತಿ ಅವಧಿ ದೊರೆಯುತ್ತದೆ ಅಂತಲೂ ಅಗತ್ಯ ಇಲ್ಲದಿದ್ದರೂ ಅಥವಾ ಅಗತ್ಯಕ್ಕಿಂತಲೂ ಹೆಚ್ಚು ಸಾಲವನ್ನು ಮಾಡಲಿಕ್ಕೆ ಹೋಗಬೇಡಿ. ಅಶುಭ ಫಲಗಳು ಎಂದಿರುವ ಕುಂಭ, ಮೀನ, ಕರ್ಕಾಟಕ ಹಾಗೂ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ಶಾಂತಿ ಪೂಜೆ, ಆರಾಧನೆಗಳನ್ನು ಮಾಡಿಕೊಳ್ಳುವುದು ಬಹಳ ಮುಖ್ಯ. ಆಯಾ ರಾಶಿಯವರಿಗೆ ಹೇಳಿದಂಥ ಎಚ್ಚರಿಕೆಯನ್ನು ಗಂಭೀರವಾಗಿ ಪರಿಗಣಿಸಿ. ರಕ್ತಗ್ರಸ್ತ ಚಂದ್ರಗ್ರಹಣವು ಇಂದು ರಾತ್ರಿ 9:58ರಿಂದ ಪ್ರಾರಂಭವಾಗಿ ಮರುದಿನ ಮುಂಜಾನೆ 1:26ಕ್ಕೆ ಕೊನೆಗೊಳ್ಳಲಿದೆ ಎಂದು ಹಲವು ಮೂಲಗಳು ವರದಿ ಮಾಡಿವೆ. ಈ ಗ್ರಹಣದ ನಂತರ ನೀವು ಅನುಸರಿಸಬಹುದಾದ ಕೆಲವು ಆಚರಣೆಗಳು ಇಲ್ಲಿವೆ. ಸ್ನಾನ ಮಾಡುವುದು. ಗ್ರಹಣ ಮುಗಿದ ತಕ್ಷಣ ಸ್ನಾನ ಮಾಡಿ ಶುದ್ಧರಾಗುವುದು ಒಂದು ಪ್ರಮುಖ ಆಚರಣೆಯಾಗಿದೆ. ಇದು ದೈಹಿಕ ಮತ್ತು ಮಾನಸಿಕ ಶುದ್ಧೀಕರಣವನ್ನು ಸೂಚಿಸುತ್ತದೆ. ಪೂಜೆ ಮತ್ತು ದಾನ. ಗ್ರಹಣದ ನಂತರ ಮನೆಯ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಪೂಜೆ ಮಾಡುವುದು ಶುಭ. ಬಟ್ಟೆ, ಧಾನ್ಯ ಅಥವಾ ಹಣವನ್ನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡುವುದು ಸಹ ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮಂತ್ರಪಠಣ. ಗ್ರಹಣದ ಸಮಯದಲ್ಲಿ ಮಂತ್ರಪಠಣವನ್ನು ಮುಂದುವರಿಸಬಹುದು. ಗ್ರಹಣದ ನಂತರವೂ ಮಂತ್ರಗಳನ್ನು ಪಠಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಮನೆ ಶುದ್ಧೀಕರಣ. ಗ್ರಹಣದ ನಂತರ ಮನೆ ಮತ್ತು ದೇವಸ್ಥಾನದ ಶುದ್ಧೀಕರಣವನ್ನು ಮಾಡಬೇಕು. ಸಾಧ್ಯವಾದರೆ ಗಂಗಾಜಲವನ್ನು ಮನೆಯಾದ್ಯಂತ ಸಿಂಪಡಿಸಬಹುದು. ಆಹಾರ ಸೇವನೆ. ಗ್ರಹಣದ ಸೂತಕ ಅವಧಿಯಲ್ಲಿ ಆಹಾರ ಸೇವಿಸುವುದಿಲ್ಲ. ಆದ್ದರಿಂದ ಗ್ರಹಣ ಮುಗಿದ ನಂತರ ಹೊಸದಾಗಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಅರ್ಪಿಸಿ ಊಟ ಮಾಡಬೇಕು. ಸ್ನಾನ ಮಾಡುವುದು. ಗ್ರಹಣದ ನಂತರ ಸ್ನಾನ ಮಾಡುವುದು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಪೂಜೆ ಮಾಡುವುದು. ಗ್ರಹಣ ಮುಗಿದ ನಂತರ ಮನೆಯ ದೇವಾಲಯವನ್ನು ಸ್ವಚ್ಛಗೊಳಿಸಿ ದೇವರ ಪೂಜೆ ಮಾಡಬಹುದು. ದಾನ ಮಾಡುವುದು. ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ನೀವು ಬಟ್ಟೆ, ಆಹಾರ ಅಥವಾ ಹಣವನ್ನು ದಾನ ಮಾಡಬಹುದು. ಮಂತ್ರಪಠಣ. ಗ್ರಹಣದ ಸಮಯದಲ್ಲಿ ನಿಲ್ಲಿಸಿದ್ದ ಮಂತ್ರಪಠಣ ಮತ್ತು ದೇವರ ನಾಮಸ್ಮರಣೆಯನ್ನು ಮತ್ತೆ ಮುಂದುವರಿಸಬಹುದು.